ದೊಡ್ಡವನೇ ಬಾರೋ, ನಮ್ಮ ಮನೆಗೆ ಹೋಗೋಣ ಬಾ. ನಿನ್ನ ಹತ್ರ ಮಾತಾಡ್ಬೇಕು ಬಾ ನಾನು. ಏನು ಮಾತಾಡಬೇಕು? ಅದೇನು ಮಾತಾಡಬೇಕು ಇಲ್ಲೇ ಮಾತಾಡು, ನನ್ನ ಕೆಲಸ ಐತೆ, ನಾನು ಎಲ್ಕೋ ಹೋಗ್ಬೇಕು. ಏನು ಕೆಲಸ ಐತೆ ಹೇಳ್ಕೋಬೇಕು ನೀನು? ಹಾಂ, ಅದಕ್ಕೆ ಇವತ್ತು ಇಷ್ಟೊಂದು ವಿಚಿತ್ರವಾಗಿ ಮಾತಾಡ್ತಾ ಇದೀಯಾ? ನೋಡ, ನಮ್ಮ ಸಾವಿತ್ರಿ ಅವಳಲ್ಲ, ಸಾವಿತ್ರಿ ತಂಗಿನ ನಾನು ಮದುವೆ ಆಗ್ಬೇಕು ಅಂತಿದ್ದೀನಿ. ಸುಮ್ಮನೆ ಏನೇನೋ ಮಾತಾಡಿ ಏನಕ್ಕ ಬೇಜಾರಿಸ್ಬೇಡ, ಹೋಗಿ ಇಲ್ಲಿಂದ. ಏನು, ಸಾವಿತ್ರಿ ತಂಗಿನ ಮದುವೆ ಆಗ್ಬೇಕಂತಿದ್ಯಾ? ನಾನೇ ತಗೋಬೇಕು? ನಾನೇ ತಗೋಬೇಕಾ? ಹಾಂ, ಆವತ್ತು ನೋಡಿದ್ರೆ ಯಾಕೆ ಮದುವೆ ಆಗ್ತಾ ಇದೆಯಾ ಅಂತ ಕೇಳಿದ್ರೆ ನಮ್ಮ ಅಮ್ಮನು ಅವ್ರ ಅಣ್ಣ ಮಗಳು ಮದುವೆ ಆಗಿಲ್ಲ ಅಂತಂದ್ರೆ ಸತ್ತೋಗ್ತೀನಿ ಅಂತ ದಿಗ್ಲಿಕ್ಕಿಸ್ತಾವಳೆ, ಅದಕ್ಕೆ ಮದುವೆ ಆಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಇವಾಗ ತಿರ್ಗಾ ಇನ್ನೊಂದು ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದೀಯಾ? ನಾನು ಅಷ್ಟೇ, ನಾನು ನಿನ್ನಂತೂ ಸುಮ್ಮನೆ ಬಿಡಲ್ಲ. ಅಲ್ಲ, ನಿನ್ನಿಂದ ನಂಬ್ಕೊಂಡು ನಾನು ಮದುವೆ ಕೂಡ ಆಗ್ದಿರ ನಿನ್ಗೋಸ್ಕರ ಇದ್ದೀನಿ, ನನ್ನನ್ನು ಬಿಟ್ಬಿಟ್ಟು ಇವಾಗ ಇನ್ನೊಂದು ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದೀಯಾ? ನಾನು ಹೋಗಿ ನಿಮ್ಮ ಮನೆಗ ತಿಕಾಣಿ ಹಾಕ್ತೀನಿ ಅಷ್ಟೇ, ಇನ್ನ ನೀನು ಹಿಂಗೆಲ್ಲ ಮಾಡಿದ್ರೆ. ಏಯ್ ಸುನಂದಿ, ನಡಿ ಮನಕೆ, ನಡಿ ಮನೆಕ. ಏನು ನಿನ್ನೇನು ತಾಳಿ ಕಟ್ಬಿಟ್ಟು ಮನೆ ಕರ್ಕೊಂಡು ಹೋಗಕತ್ತದ? ಹಾಂ, ಮನೆ ಕರ್ಕೊಂಡು ಹೋಗಕತ್ತದ? ನಮ್ಮ ಅಮ್ಮ ಸುಮ್ಮನೆ ಬಿಡ್ತಾಳೆ ನನ್ನನ್ನು. ಓಹೋ, ಎಂಥ ಮಾತು ಮಾತಾಡ್ತಾ ಇದೆಯಾ? ಆಗ್ಬೇಕಾಗಿತ್ತು ಮದುವೆ, ನಾನೇನು ಬೇಡ ಅಂತ ಹೇಳಿದ್ನಾ? ನಾನೇ ನಂಬ್ಕೊಂಡಿರಮ್ಮ ಅಂತ ಹೇಳಿದ್ನಾ? ನಾನು ನಿನ್ನಂಗೆ ಲುಚ್ಚ ಅಲ್ಲಲೇ, ಲುಚ್ಚ ಅಲ್ಲ. ನೀಕ್ ಎಷ್ಟು ಜನ ಹೆಂಗಸರಾದ್ರೂ ಸಾಲದು. ತಮ್ಮನ ಏನ್ರ ಮೇಲೆ ಕಣ್ಣಾಕ್ತೀಯ ನೀನು? ನೀನೆಂತವನು? ಹಾ, ಅಲ್ಲ, ಏನ್ರು ಊರ್ಗ್ ಹೋಗೋಳೆ, ಮನೆ ಕಡೆಗೆ ಬರ್ತಾನೆ ಬರ್ತಾನೆ ಅಂತ ನಾನಂತ ಇದ್ದೀನಿ. ಎಷ್ಟು ದಿನ ಆಯ್ತು ನಮ್ಮ ಮನೆ ಕಡೆ ಬಂದು ನೀನು? ಯಾಕೋ ಬರ್ತಾ ಇಲ್ಲ? ಸುಮ್ಮನೆ ನಂಕ ತಲೆ ತಿನ್ಬೇಡ ನೀನು, ತಲೆ ಕೆಟ್ಟು ಕೆರೆ ಇರ್ತದೆ. ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡಿ ನೀನು, ಜಾಗ ಖಾಲಿ ಮಾಡು. ನಾನ್ಯಾಕೆ ಹೋಗ್ಲಿ, ನಾನ್ಯಾಕೆ ಹೋಗ್ಲಿ? ಇವಾಗ ನಾಲ್ಕು 4 ತಿಂಗಳು ನಿಂದೆ ಅದು ಮಗುವ. ಏಯ್, ಏನು ಮಾತಾಡ್ತಾ ಇದೀಯಾ? ಏನು ಮಾತಾಡ್ತಾ ಇದೀಯಾ ಅಂತ? ನಿಮ್ಮ ಮನೆಗೆ ಎಷ್ಟು ಜನ ಬರ್ತಾರೆ? ಹಾ, ನನ್ನ ಮಗು ಅಂತ ಹೇಳ್ತಾ ಇದೀಯಾ? ನನ್ನ ಮಗು ಅಂತ ಸುಳ್ಳು ಹೇಳ್ತಾ ಇದೀಯೇನೆ? ನಿಮ್ಮ ಮನೆಗೆ ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಬರ್ತಾರೆ? ಹಾ, ಆ ಪಟೇಲ್ಗ ನೋಡಿದ್ರೆ ಯಾವಾಗಲೂ ನಿಮ್ಮ ಮನೆಗೆ ಬಿದ್ದಿರ್ತಾನೆ, ಅವನ್ಕೆಲ್ಲ ಉಟ್ಕೊಂಬಿಟ್ಟು ನನ್ನ ಮೇಲೆ ಹೇಳ್ತಾ ಇದೀಯ ನೀನು? ನೋಡ, ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ. ನಾನು ಸುಮ್ಮನೆ ಇರೋಳಲ್ಲ. ನಿಮ್ಮ ಅಪ್ಪನ ಹತ್ರ ಕೋತೀನಿ, ನ್ಯಾಯ ಕೇಳ್ತೀನಿ, ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಿ ಈ ಮಗು ನಿಂದೆ ಅಂತ. ನನ್ಗೆ ಇವಾಗ 4 ತಿಂಗಳು ಏನಾಟ ಆಡ್ತಾ ಇದೀಯಾ? ಮನೆ ಕಡೆ ಬಂದು ಎಷ್ಟು ದಿನ ಆಯ್ತು? ಹಾ, ಮುಂಚೆ ಎಲ್ಲಾನು ಏನ್ ಬೇಕೋ ಅದೆಲ್ಲ ತಂದಾಕ್ತಾ ಇದ್ದೆ, ಇವಾಗ ಏನ್ ಬಂತು ನಿಕ್ಕ ಬರ್ಬಾರ್ದು? ಏನೋ ತಮಾಷ್ಕಿರ್ಬೋದು, ತಮ್ಮನೇಂಟ್ರ ಮೇಲೆ ಕಣ್ಣಾಕೋನ ಬಿಡು ಅಂತ ನಾನು ಅನ್ಕೊಂಡಿದ್ರೆ ಇವಾಗ ಸಾವಿತ್ರಿ ತಂಗಿನ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದೀಯಾ? ಹಾ, ಇನ್ನ ಎಷ್ಟು ಜನ ಕಟ್ಕೊಬೇಕಂತಿದ್ಯಾ? ನಡಿ, ನನ್ನ ನ್ಯಾಯ ಪಂಚಾಯತಿ ಮಾಡಿಸ್ತೀನಿ ನಡಿ. ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಮಾನ ಮರ್ಯಾದೆ ತೆಗಿತೀನಿ ನಡಿ. ಅಲ್ಲ, ನನ್ನನ್ನು ಬಸ್ರಿ ಮಾಡೋದು ಮಾಡ್ಬಿಟ್ಟು ಇವಾಗ ಇನ್ನೊಬ್ಬಳು ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದೀಯಾ? ನಾನು ಮಾತ್ರ ನಿನ್ನನ್ನು ಸುಮ್ಮನೆ ಬಿಡಲ್ಲ. ಏಯ್, ನಿಮ್ಮ ಮನೆಗೆ ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಬರ್ತಾರೆ? ಯಾರ್ದೋ ಮಗುವ ನನ್ನ ಕೇಳ್ತಾ ಇದೀಯ ನೀನು? ನಾನು ಹೇಳಿದ್ ನಿಂಗೆ ಅರ್ಥ ಆಗಿಲ್ಲ. ಕೈಯಾಗ ಬೇಕಾದ್ರೆ ಕರ್ಪೂರ ಹಂಚ್ಕೊಂಡು ಹೇಳ್ತೀನಿ ನಿಂದೇ ಮಗು ಅಂತ. ಸರಿ, ಆಳ್ ಬಿತ್ಕೊಂಡು ಹೋಗ್ಲಿ ಪಂಡಿತಪ್ಪನ ಹತ್ರ ಮದ್ದಿಸ್ಕೊಂಬಂದ್ ಕೊಡ್ತೀನಿ, ಅದು ತಿನ್ಬಿಟ್ಟು ಆ ಮಗು ಬೇಕಾಗಿಲ್ಲ ತೆಗಿಸ್ಬಿಡು. ಎಂತ ಮಾತು ಹೇಳ್ತಾ ಇದೀಯಾ? ಮಗುನ್ ತೆಗ್ಸ್ಬಿಡ್ಬೇಕಾ ನಾನು? ತೆಗ್ಸಲ್ಲ ನಾನು, ನನಗೆ ಬೇಕು ಮಗು. ಎಷ್ಟು ಒಂದು 10-12 ಕಿತ ನೀನು ಈ ಕೆಲಸ ಮಾಡಿರೋದು, ಮಗುನ್ ತೆಗ್ಸಿರೋದು. ನನಗೇನೋ ನಾಳೆ ಬೆಳಗ್ಗೆ ಹೆಚ್ಚು ಕಮ್ಮಿ ಆದ್ರೆ ಯಾರು ನೋಡ್ತಾರೆ? ನನಗೆ ಬೇಕೇ ಬೇಕು ಮಗು, ನಾನು ತೆಗ್ಸಲ್ಲ. ನೋಡ್ತೀನಂದೆ, ಸುಮ್ಮನೆ ತಲೆ ತಿನ್ಬೇಡ ನೀನಂಕ, ಹೋಗಿಲ್ಲಿಂದ.
ಹೋಗಕ್ಕಲ್ಲ ನಾನು ಬಂದಿರೋದು ನಿನ್ ಕೈಯಾಗ ತಾಳಿ ಕಟ್ಸ್ಕೊಳಕ. 15-20 ದಿವಸದಿಂದ ನೋಡ್ತಾ ಇದ್ದೀನಿ, ದಾರಿ ದಾರಿ ಬರ್ತಾನೇನೋ ಬರ್ತಾನೇನೋ ಅಂತ. ನೀನ್ ನೋಡಿದ್ರೆ ಇಲ್ಲಿ ಈ ಆಟ ಆಡ್ತಾ ಇದೀಯಾ? ಅವಳನ್ನ ಕಟ್ಕೊಂತೀನಿ ಇವಳು ಕಟ್ಕೊಂತೀನಿ ಅಂತ. ಅದ್ ಹೆಂಗ್ ಕಟ್ಕೊಂತೀಯ ನಾನು ನೋಡೇ ಬಿಡ್ತೀನಿ. ಮಾನವಾಗಿ ನನ್ ಕತ್ತಿಗೆ ತಾಳಿ ಕಟ್ದು ಸರಿ, ಇಲ್ಲ ಅಂತಂದ್ರೆ ನಾನು ಪಂಚಾಯತಿ ಸೇರಿಸ್ತೀನಿ ನೋಡ್ಕೊ. ಊರಾಗ ಹೋಗಿ ನಿಮ್ಮ ಅಪ್ಪನ್ನ ಸೇರಿಸ್ತೀನಿ, ಚೇರ್ಮನ್ ಸೇರಿಸ್ತೀನಿ. ನೋಡ್ತಾ ಇರಿ ಏನ್ ರಾಮಾಯಣ ಮಾಡ್ತೀನಿ ಅಂತ.
ಸುನಂದಿ, ನಂಗೆ ಕೋಪ ಬರ್ಸ್ಬೇಡ, ಕಲ್ದಿರ ಹೊಲ್ಟೋಗ್ಬಿಡು. ಇವಾಗ ನಂಗೆ ರೇಗ್ ಹೋಗೋದೆ, ಏಟಕ್ಕೆ ತಿಂತೀಯ ನನ್ನ ಕೈಗ?
ಯಾಕ ಅವತ್ತು ನಾನು ಬೇಕಾಗಿತ್ತು, ಇವಾಗ ನಾನು ಬೇಡಲ್ಲ ನಿಂಕ? ಹಾ, ನಾನು ಬೇಡಲ್ಲ? ನಿಮ್ಮ ಮನೆಗೆ ಹೋಗಿ ಬಾಕ್ಲಾಗ ನಿಂತ್ಕೊಂಡು ನಿಮ್ಮ ಅಪ್ಪನು ನಿಮ್ಮ ಅಮ್ಮನು ಮಾನ ಹರಾಜಾಗ್ತಿದ್ರೆ ಅವಾಗ ಕೇಳ, ಅವಾಗ ಕೇಳು. ಮಾನವಾಗಿ ನನ್ನ ಕತ್ತಿಗೆ ತಾಳಿ ಕಟ್ಟು, ಇಲ್ಲ ಅಂತಂದ್ರೆ ನೋಡು ಸುಮ್ಮನೆ ಬಿಡಲ್ಲ ನಿನ್ನ.
ಏಯ್, ನಿಂಕ ನಿಮ್ಮ ಅಮ್ಮನ್ಕ ಮಾನ ಮರ್ಯಾದೆ ಇಲ್ಲ, ಮೂರು ಬಿಟ್ಟು ನಿಂತಿದ್ದೀರಾ. ನಾನು ನಿಂಕ ತಾಳಿ ಕಟ್ಬೇಕಾ? ಯಾವನವನ್ ಜೊತೆಗಿದ್ದು ಬಂದಿದ್ಯಾ ನೀನು? ಅವನ ಕೈಲಿ ತಾಳಿ ಕಟ್ಸ್ಕೊ ಹೋಗಿಲ್ಲ, ನಾನೇ ಕಟ್ಲಿ ನಿಂಗೆ ತಾಳಿ.
ಅಯ್ಯೋ ಪಾಪಿ, ನಿನ್ನನ್ ಬಿಟ್ರೆ ನಾನು ಇನ್ಯಾವನ್ನು ಕಣ್ಣೆತ್ತಿ ನೋಡಿಲ್ಲಲ್ಲೋ. ನಿನ್ಗೋಸ್ಕರ ಮದುವೆ ಮಾಡ್ಕೊಂತೀರ ನಿಂಗೆ ಕಾಯ್ಕೊಂಡಿದ್ದೆ. ಹಂಗೂ ಮೋಸ ಮಾಡಿ ಸರೋಜಿನ ಮದುವೆ ಆದೆ. ನಮ್ಮ ಅಮ್ಮನ ಗಲಾಟೆ ಮಾಡ್ತಾಳೆ ಹಂಗೆ ಹಂಗೆ ಅಂತ ಅದಕ್ಕೂ ತಲೆ ಬಗ್ಸ್ಕೊಂಡು ಕಲ್ದಿರಾನೆ ಇದ್ನಿ. ಅಲ್ಲ, ಇವತ್ತು ಹಿಂಗೆ ಮಾಡ್ಬಿಟ್ಟು ಇವಾಗ ನನ್ನ ಮೇಲೆ ದೂರ ಆಗ್ತಾ ಇದೀಯ ನೀನು. ನಾನಂತೂ ನೀನು ಸುಮ್ಮನೆ ಬಿಡಲೇ ಬಿಡಲ್ಲ ಅಂದ್ರೆ ಬಿಡಲ್ಲ. ನಿಮ್ಮ ಮನೆ ಹತ್ರಕ್ಕೆ ಹೋಗ್ತೀನಿ ನಾನು.
ನಮ್ಮನೆ ಹತ್ರ ಏನು ಕೇಳ್ತೀಯಾ? ಏನು ಕೊತ್ತೀಯ ನಮ್ಮನೆ ಹತ್ರಕ್ಕ? ಕತ್ತಿಸ್ಕಿ ಸಾಯಿಸ್ಬಿಡ್ತೀನಿ ನಿನ್ನ.
ಸಾಯಿಸ್ತೀಯ ಸಾಯಿಸ್ತೀಯ. ನಮ್ಮಮ್ಮನ ಕೇಳ್ಬಿಟ್ಟೆ ಬಂದಿದ್ದೀನಿ, ದೊಡ್ಡವನ್ನ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ. ನಂಗೆ ಏನು ಹೆಚ್ಚು ಕಮ್ಮಿ ಆದ್ರೆ ಅದು ನಿನ್ನ ಮೇಲೆ ಬರೋದು. ನಮ್ಮಮ್ಮನು ನನ್ನ ಮನೆಗೆ ಇರಬೇಡ, ಮನೆ ಬಿಟ್ಟು ಆಚೆ ಹೋಗು ಹೋಗು ಅಂತ ಅವಳೆ. ಅವತ್ತೇ ನಾನು ಹೇಳಿಲ್ಲೇನೆ ಮದುವೆ ಮಾಡ್ಕೊ ಅಂತ. ಇವತ್ತೇನೆ ನೀನು ಈ ಮಾಡಿರೋ ಕೆಲಸ ಅಂತ ನಮ್ಮಮ್ಮನು ತುತ್ಕು ಬೈತಾವಳೆ ನನ್ನನ್ನು. ನಿನ್ನ ನಂಬ್ಕೊಂಡು ನಾನು ನನ್ನ ಜೀವನನೇ ಹಾಳು ಮಾಡ್ಕೊಂಬಿಟ್ನೆ.
ನನ್ನ ನಂಬ್ಕ ಅಂತ ಯಾರು ಹೇಳಿದ್ರು ನಿಂಕ? ಯಾರು ಹೇಳಿದ್ರು ನಿಂಕ?
ನೀನೇ ತಾನೇ ಹೇಳ್ತಾ ಇದ್ದಿದ್ದು, ನಾನೇ ಮದುವೆ ಆಗ್ತೀನಿ ನಿನ್ನ, ನಾನೇ ಮದುವೆ ಆಗ್ತೀನಿ, ಎಲ್ಲದಕ್ಕೂ ಟೈಮ್ ಬರಬೇಕು ಬರಬೇಕು ಅಂತ. ಇವಾಗ 32 ವರ್ಷ ಆಗಿ ಕುತ್ಕೊಂಡದೆ, ಯಾರು ಮದುವೆ ಆಗ್ತಾರೆ? 10-12 ಕಿತ ಆಭಾಷಣ ಮಾಡಿಸ್ಕೊಂಡಿದ್ದೀನಿ. ನನ್ನನ್ನು ಯಾರು ಮದುವೆ ಆಗ್ತಾರೆ ಹೇಳಿ? ಇವಾಗ ನೀನೇ ನನಗೆ ತಾಳಿ ಕಟ್ಟಬೇಕು, ಇಲ್ಲ ಅಂತಂದ್ರೆ ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಲ್ಲ. ಊರಾಗಿನ ಜನನೆಲ್ಲ ಸೇರಿಸ್ತೀನಿ, ಗಲಾಟೆ ಮಾಡ್ತೀನಿ.
ಸರಿ, ಎಂತ ಕೆಲಸ ಆಗೋಯ್ತು. ಸರಿ ನಡಿ ನಡಿ ಮನ್ಕೋಗುವ, ನಾನು ಬರ್ತೀನಿ ನಡಿ, ಬರ್ತೀನಿ ನಡಿ.
ಬರ್ಬೇಕು ನೀನು, ಎಲ್ಲ ದೇವಸ್ಥಾನದ ಹತ್ರ ನನ್ನ ಕತ್ತಿಗೆ ತಾಳಿ ಕಟ್ಟಬೇಕು, ಇಲ್ಲ ಅಂತಂದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ. ಮದುವೆ ಆದ್ಮಿದ್ದೀನಿ ಮುಂಚೆ ನನ್ನ ಬಸ್ರಿ ಆಗೋಳೆ ಅಂತ ಊರಾಗಿನ ಜನ ಆಡ್ಕೊಂಡು ನಗಿತಾರೆ. ನಾನು ಈ ಹೊಟ್ಟೆ ಇಟ್ಕೊಂಡು ಎಲ್ಲಂತ ಓಡಾಡ್ಲಿ.
ಅದಕ್ಕೆ ಅಲ್ಲ ಸುನಂದಿ ನಾನು ಹೇಳ್ತಾ ಇರೋದು, ಮಗುನ ತೆಗ್ಸ್ಬಿಡೋಣ ಅಂತ. ಬೇಡ ಮಗು, ಏನಕ್ಕ ಇನ್ನೂ 2 ದಿವಸ ಹೋಗ್ಲಿ, ಆಮೇಲೆ ನೋಡೋಣ, ಇವಾಗ ತೆಗ್ಸ್ಬಿಡೋಣ ಮಗುನ.
ಇಲ್ಲ ಇಲ್ಲ, ನಾನು ತೆಗ್ಸಲ್ಲ, ನಂಗೆ ಮಗು ಬೇಕು. ನೀನು ನನ್ನ ಕತ್ತಿಗೆ ತಾಳಿ ಕಟ್ಬಿಡು. ನಮ್ಮ ಮಗುಕ ತಂದೆ ಯಾರು ಅಂತ ಊರಾಗಿನ ಜನ ಕೇಳಿದ್ರೆ ನಾನೇನು ಹೇಳಿ?
ಈ ಬಾಧೆ ಎಲ್ಲ ಬೇಡ, ನೀನು ಮಗುನ ತೆಗ್ಸ್ಬಿಡು, ನನ್ನ ಮಾತು ಕೇಳು, ನಿಂಗೆ ಒಳ್ಳೇದಾಗ್ತದೆ. ಇಷ್ಟಿನಿಂದ ಹೆಂಗೆ ನೋಡ್ಕೊಂತ ಇದ್ನೋ ನಿನ್ನ ಹಂಗೆ ನೋಡ್ಕೊಂತೀನಿ. ಇಷ್ಟಿನಿಂದ ಬೇಳೆಕಾಳು ಬೆಲ್ಲ ಭತ್ತ ಎಲ್ಲ ತಂದ್ಕೊಡ್ತಾ ಇದ್ನಲ್ಲ, ಏನು ಬೇಕೋ ಅದೆಲ್ಲ ನೀನು ಇವಾಗೂ ಹಂಗೆ ತಂದಾಕ್ತೀನಿ. ನನ್ನ ಮಾತು ಕೇಳು, ಮಗುನ ತೆಗ್ಸ್ಬಿಡು.
ಇಲ್ಲ, ನಾನು ತಗ್ಸಲ್ಲ ಮಗುನ. ನಾನು ತಗ್ಸಲ್ಲ ಅಂದ್ರೆ ತಗ್ಸಲ್ಲ.
ಸರಿ ನಡಿ ನಡಿ, ಬರ್ತೀನಿ ನಡಿ. ಪೇಟೆಗೆ ಹೋಗ್ಬಿಟ್ಟು ಒಂದು ತಾಳಿ ತಕೊಂಡು ಬರ್ತೀನಿ ನಡಿ, ಮನೆಗಿರ್ ನಡಿ.
ನೋಡ್ ದೊಡ್ಡನೆ, ನಾನು ನಿನ್ಗೋಸ್ಕರನೇ ಕಾಯ್ತಾ ಇರ್ತೀನಿ. ನೀನಾಗ ನಾ ಬರಿಲ್ಲ ಅಂತಂದ್ರೆ ನಾನು ಸೀದಾ ನಿಮ್ಮ ಮನೆ ಹತ್ರಕ್ಕೆ ಹೋಗೋದೆ.
ಇಲ್ಲ, ಬರ್ತೀನಿ ನಡಿ ನಡಿ, ಬರ್ತೀನಿ. ಎಂಥ ಕೆಲಸ ಮಾಡ್ಕೊಂಬಿಟ್ನೆ ನನ್ನ ಕೈಯಾರ ನಾನೇ ನನ್ನ ಜೀವನ ಹಾಳು ಮಾಡ್ಕೊಂಬಿಟ್ನಲ್ಲ. ಈ ಸುನೀತನ ಮದುವೆಯಾಗಿ ನೆಮ್ಮದಿಯಾಗಿರೋಣ ಅಂತ ಅನ್ಕೊಂಡ್ರೆ ಇವಳು ಬೇರೆ ಒಕ್ಕರ್ಸ್ಕೊಂಬಿಟ್ಲು. ಏನು ಮಾಡೋದು? ಇವಳು ಹೇಳ್ದಂಗೆ ಕೇಳಿಲ್ಲ ಅಂತಂದ್ರೆ ಇನ್ನು ಮನೆ ಹತ್ರ ಹೋಗಿ ಗಲಾಟೆ ಮಾಡ್ತಾಳೆ. ಏನು ಮಾಡೋದು? ಹೋಗಿ ಏನೇನ ಮಾಡಿ ಆ ಪಂಡಿತಪ್ಪನ ತಲೆ ಸೌರಿ ಒಂದು 20-30 ದುಡ್ಡು ಕೊಟ್ಟರೂ ಪರವಾಗಿಲ್ಲ, ಔಷಧಿ ಇಸ್ಕೊಂಡೋಗಿ ಏನಾನ ಸಿಹಿ ಪದಾರ್ಥ ತಕೊಂಬಂದು ಕುಟ್ಬಿಟ್ಟು ಅದಕ್ಕೆಲ್ಲ ಹಾಕಿ ಇವಳಿಗೆ ತಿನ್ಸ್ಬಿಡ್ಬೇಕು. ಪಂಡಿತಪ್ಪನ ಮನೆ ಹತ್ರ ಹೋಗ್ತೀನಿ ತಡಿ. ಒಟ್ಟಾಗಿರೋ ಮಗು ಒಂದು ಹೋಗ್ಬಿಟ್ರೆ ಅವಳು ಸುದ್ದಿ ತಿರ್ಗಿ ನಾನು ಹೋಗಲ್ಲ. ಸಾಕು ಸಾಕು ಇವಳು ಸವಾಸ. ಪಂಡಿತಪ್ಪನ ಮನೆಗೆ ಹೋಗ್ತೀನಿ ತಡಿ. ಏಯ್ ಶಾಂತಪ್ಪ, ಏನೋ ಮಾಡ್ತಾ ಇದೀಯ ಅಲ್ಲೇ? ಯಾಕಮ್ಮ ಒಳಗಡೆ ಹೋಗೋಣ ಅಂತ ಕುಡ್ಗೋಲ್ ಎತ್ಕೊಂತ ಇದ್ದೀನಿ ಯಾಕ? ಸರಸ್ವತಿ ಅಲ್ಲ ಅವಳ ಒಂದೆರಡು ದಿವಸ ಇದ್ಬಿಟ್ಟು ಬರ್ತೀನಿ ಅಂದ್ಲು ಯಾಕ? ಯಾಕೋ ಅವಳು ಯಾಕಲ್ಲಿ ಬಿಟ್ಬಿಟ್ಟು ಬಂದೆ ನೀನು? ಅಯ್ಯೋ, ಅವಳೇ ಆಟ ಮಾಡಿದ್ದು. ಅವಳು ಆಟ ಮಾಡೋದು ನಿಂಗೂ ತಿಳಿಯೋದಲ್ಲ. ಹಾ, 2 ದಿವಸ ಇದ್ಬಿಟ್ಟು ಬರ್ತೀನಿ ಅಂದ್ಲು. ಹ್ಞೂ ಸರಿ, ಬಂದು ಕರ್ಕೊಂಬರ್ತೀನಿ ಇರು ಅಂತಂದು. ಲೇ ಅಣ್ಣ, ಯಾಕೋ ಸರಸ್ವತಿನ ಬಿಟ್ಬಿಟ್ಟು ಬಂದಿದ್ ನೀನು? ಯಾಕ? 2 ದಿವಸ ಇದ್ಬಿಟ್ಟು ಬರ್ರಿ ಬಿಡಿ, ಏನಾಗಲ್ಲ. ನಾನು ಒಳಗಡೆ ಹೋಗ್ಬೇಕು. ಅಯ್ಯ, ನೀನು ಒಟ್ಟೂರ್ದೋಗ ಹೋಗು, ನಿಮ್ಮ ಬೈಕ್ ಮಣ್ಣಾಕ. ಒಂದು ಮಾದು ಬಟ್ಟೆಗಳನ್ನ ನೆನ್ಸ್ಬಿಟ್ಟೆ, ಬತ್ತಾಳವಳು ಒಗ್ದಾಕ್ತಾಳೆ ಅಂತ ಅಂದ್ಬಿಟ್ಟು. ಅಲ್ಲ, ಬೇಡ ಬೇಡ, ಒಗ್ದಿರೋನೆಲ್ಲ ಹಾಕ್ಬೇಡ ಅಂತ ನಾನು ಹೇಳ್ತೀನಿ. ನನ್ನ ಮಾತು ಕೇಳ್ದೆ ನೀನು? ಹಾಂ, ಇವಾಗ ಯಾರೇ ಒಗ್ಯೋದವನ? ನನ್ನ ಕೈಲಂತೂ ಆಗಲ್ಲ. ಒಗ್ಗಿ ಹೋಗು, ನೀನೇ ಹೋಗಿ. ಇವಾಗ 1.5 ತಿಂಗಳು ಆಯ್ತಲ್ಲ, ಹೋಗು ಒಗ್ಗಿ ಹೋಗು. ನಾನು ಒಗ್ಯಲ್ಲ. ಒಗ್ದಿರೋ ಬಟ್ಟೆಗಳನ್ನೆಲ್ಲ ಅವನ ಮಕ್ಳಿಗೆ ನೆನ್ಸಿಕ್ಕವಳೆ. ಅಯ್ಯೋ, ಇವಳಿಗೆ ಮಾಡ್ತಾಳಂತ ಯಾರ್ಕಮ್ಮ ಕೇಳೋದು? ಯಾರಿಗೆ ಕೇಳೋದು ಹೇಳು? ಎತ್ತೆ ಇದು ಬಟ್ಟೆಗಳು ಎತ್ಕೊಂಬತ್ತೀನಿ. ಅಮ್ಮ, ನನ್ನ ಕೈಲಿ ಆಗಲ್ಲಮ್ಮ ಇಷ್ಟು ಬಟ್ಟೆಗಳು ಒಗ್ಯಕ್ಕ. ಅಯ್ಯೋ, ನೀನು ಒಟ್ಟುರ್ದೋಗ ಹೋಗು. ಎತ್ತನ ಕಳ್ದು ಹೋಗ್ಬಿಡೆ, ನನ್ನ ಕಣ್ಣೆದ್ರುಗಿರ್ಬೇಡ. ಅಲ್ಲಿಗೆ ಎಷ್ಟು ಬಟ್ಟೆಗಳು ನೆನ್ಸಿಕ್ಕಿದ್ಯಾ ನೋಡು, ಒಗ್ದಿರೋ ಬಟ್ಟೆಗಳನ್ನೆಲ್ಲ ನಾನು. ಹಂಗೋಗಿ ಅವಳು ಯಾವಳ ಒಬ್ಳನ್ನ ಹಿಡ್ಕೊಂಡು ಬಟ್ಟೆಗಳೆಲ್ಲ ಒಗ್ಸಿದ್ನಿ. ಅವಳು ಬಂದು ಒಗಿತಾಳೆ ಅಂದ್ಬಿಟ್ಟು ಒಗ್ದಿರೋ ಬಟ್ಟೆಗಳನ್ನೆಲ್ಲ ನೆನ್ಸ್ಕೂಲ್ಸ್ದೆ. ಬಾ ಹೋಗ್ಲಿ, ಕೆಳಕ್ ನೀರೇನ ಬಂದವಲ್ಲ, ಅಲ್ಲ ಇಬ್ರು ಹೋಗಿ ಒಕ್ಕೊಂಬರೋಣ. ಇನ್ನು ಇನ್ನೆಂತ ಕಾಕಿ ನೆತ್ತ ಮೇಲೆ ಇನ್ನು ಆ ಕೆಲಸ ಮಾಡ್ಬೇಕಲ್ಲ, ಬೇಕಾಗಿತ್ತ ಇದು ನಮ್ಕ? ಮಾವ್, ಅವಳಿಗೆ ಮಾಡ್ತಾಳೆ ಅಂತ ಯಾರ್ಕಮ್ಮ ಹೇಳೋದು? ನೀನಾಕಮ್ಮ ನನ್ನ ಮೇಲೆ ಜಗಳಕ್ಕೆ ಬತ್ತೀಯಾ? ಕಳ್ದು ನಡಿ, ಎತ್ಕೊಂಡ್ ನಡಿ, ನಾನು ಒಕ್ಕೊಡ್ತೀನಿ ಒಣಗಾಕಿ ಅಂತ ನಡಿ. ನೀನೇನ್ ಮಾಡ್ತೀಯಾ? ಅನ್ಭೋಗ್ಸ್ಬೇಕಲ್ಲ.